ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ನಿನ್ನ ಜೊತೆ ನನ್ನ ಕತೆ ಸೀರಿಯಲ್ಲಿನ ಇವತ್ತಿನ ಸಂಚಿಕೆ ಏನಾಗ್ತಿದೆ ಅಂತ ನೋಡೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಬನ್ನಿ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಮೊದಲಿಗೆ ಭೂಮಿ ಕೇಳ್ತಾ ಇರ್ತಾಳೆ ಅಜಿತ್ನ, ಈ ಸ್ಯಾರಿ ಹೇಗೆ ಬಂತು ನಿಮ್ಮ ಮಂಚದ ಮೇಲೆ ಹೇಳಿ ಹೇಳಿ ಅಂತ. ಆಗ ಅಜಿತ ನಾನ್ಯಾಕೆ ತೊಗೊಳ್ಳೋಣ ಅಂದ್ಬಿಟ್ಟು ಒಂದು ಕ್ಷಣ ಹಳೆದನ್ನ ನೆನಪಿಸ್ಕೊತಾ ಇರ್ತಾನೆ. ಭೂಮಿ ಇಲ್ದಿದ್ದಾಗ ಸೀರೆ ತೊಗೊಂಡು ಕಣ್ಣೀರು ಹಾಕೊಂಡು ಅವಳು ನೆನೆಸ್ಕೊಂಡು ಅಳ್ತಾ ಇರೋದನ್ನು ನೆನಪಿಸ್ಕೊತಾನೆ. ಆದರೆ ಆ ವಿಷಯನ ಭೂಮಿಗೆ ಹೇಳಲ್ಲ. ಅದು ಬಿಡು, ನೀನು ಸಾಯ್ಬೇಕಾದ್ರೆ ಲಕ್ಷ್ಮಿ ಅಕ್ಕಂಗೆ ಹೇಳಿದ್ದೆ, ಆ ವಿಷಯ ಗೊತ್ತಿತ್ತ ಅಂದಾಗ, ಅಯ್ಯೋ ಸಾಹೇಬ್ರೆ ಆ ವಿಷಯ ಯಾಕೆ, ಅದು ಬೇಡ ನಿಮಗೆ ಆಯಿತಾ, ಈ ಸೀರೆ ಯಾಕೆ ಬಂತು ಹೇಳಿ ಅಂತ ಕೇಳ್ತಾ ಇರ್ತಾಳೆ. ಅಯ್ಯೋ ಅಯ್ಯೋ ಅದೆಲ್ಲ ಏನಿಲ್ಲ ಅಂದಾಗ ನಿಜ ಹೇಳ್ತೀರೋ ಇಲ್ವೋ ಅಂತ ಅಂತ ಇರ್ತಾಳೆ. ಅವಾಗ ಏನು ಏನು ಅಂತ ರಾಶಿಗೆ ಹತ್ರ ಬಂದುಬಿಟ್ಟು, ಏನು ನೀನು ಇಲ್ದಿದ್ದಾಗ ನಿನ್ನ ಕಬೋರ್ಡಲ್ಲಿ ನಾನು ಸೀರೆ ತೊಗೊಬಿಟ್ಟು ಏನಾದ್ರೂ ಅದು ನೀನು ನೆನಪಿಸ್ಕೊಂಡು ಸೊರ್ಗೋಗಿದ್ನ ಆ ಥರ ಅಂದ್ಕೊಂಡಿದ್ದೀಯಾ? ಇಲ್ಲ, ಲಕ್ಷ್ಮಿ ಅಕ್ಕ ತೊಳೆದ್ಬಿಟ್ಟು ಒಣಾಕಿದ್ರು, ಅದನ್ನು ಇಲ್ಲಿಟ್ಟಿದ್ದಾರೆ, ಮರ್ತಿದ್ದಾರೆ ಅಷ್ಟೇ ಅಂತ ಹೇಳ್ತಾ ಇರ್ತಾನೆ. ಇಲ್ಲ ಇಲ್ಲ, ನನಗೆ ತುಂಬ ಚೆನ್ನಾಗಿ ನೆನಪಿದೆ, ನಾನೇ ತೊಳೆದು ಅದನ್ನು ಒಣಗಿಸ್ಬಿಟ್ಟು ಕಬೋರ್ಡಲ್ಲಿ ಇಟ್ಟಿದ್ದೆ, ನನಗೆ ಅನಿಸುತ್ತೆ ನೀವೇ ಮೇ ಬಿ ನಾನು ನೆನಪಿಸ್ಕೊಂಡು ಆ ಕೊರಗಲ್ಲಿ ಈ ಸೀರೆನ ನೋಡ್ತಾಯಿದ್ರಿ ಅಂತ ಅನಿಸುತ್ತೆ ಅಂತ ನಾಚ್ಕೋತಾ ಇರ್ತಾಳೆ. ಆವಾಗ ಅಜಿತ್ ಹೇಳ್ತಾನೆ, ಏ ಲೂಸು, ನನಗೆ ಆ ಥರ ಇನ್ನೂ ತಲೆ ಕೆಟ್ಟಿಲ್ಲ ಅಂತ ಹೇಳ್ತಾ ಇರ್ತಾನೆ. ಆ ಥರ ಕೆಟ್ಟಿಲ್ಲ ಅಂದರೂ ಒಂದು ರೇಂಜಿಗೆ ತಲೆ ಕೆಟ್ಟಿದೆ ಬಿಡಿ ಸಾಹೇಬ್ರೆ ಅಂತ ನಗಾಡ್ತಾ ಇರ್ತಾಳೆ. ಏಯ್ ತಂಬ ಇಲ್ಲಿ ಅಂದ್ಬಿಟ್ಟು ಸೀರೆನ ಇಸ್ಕೊಂಡು ನೇಣು ಹಾಕ್ತೀನಿ ತಡಿ ನಿನಗೆ ಅಂತ ಹೇಳ್ತಾ ಇರ್ತಾನೆ. ಓ, ಆ ಕಾಲದಲ್ಲೆಲ್ಲವ ಈ ಥರ ವರದಕ್ಷಿಣೆ ಕೊಟ್ಟಿಲ್ಲ ಅಂತಂದರೆ ಫ್ಯಾನಿಗೆ ನೇತಾಕ್ತಿದ್ರಲ್ಲ, ಆ ಥರ ಮಾಡ್ತಾಯಿದ್ದೀರಾ ಅಂದಾಗ, ಹ್ಞೂ ನಿನಗೂ ಇದೇ ರೀತಿ ಮಾಡ್ತೀನಿ ತಡಿಯೇ, ನೀನು ಕುತ್ತಿಗೆಗೆ ಹಾಕ್ತೀನಿ ಅಂತವ ಬರ್ತಾ ಇರ್ತಾನೆ. ನಾನು ಮನೆಯವ್ರನ್ನೆಲ್ಲ ಕರೆದ್ಬಿಡ್ತೀನಿ, ಕಿರ್ಚ್ಬಿಡ್ತೀನಿ ಅಂತ ಹೇಳ್ತಾ ಇರ್ತಾಳೆ. ನೀನು ಸತ್ತರೆ ತಾನೇ ಯಾರಿಗೆ ತಾನೇ ಗೊತ್ತಾಗುತ್ತೆ ಅಂದಾಗ ಪೊಲೀಸ್ ಸ್ಟೇಷನಿಗೆ ಕಂಪ್ಲೇಂಟ್ ಕೊಡ್ತೀನಿ ಅಂತ ಹೇಳ್ತಾ ಇರ್ತಾರೆ. ನೀನು ಬದುಕಿದ್ರೆ ತಾನೇ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡೋದು ಅಂದ್ಬಿಟ್ಟು ತಡೆಯೇ ಮಾಡ್ತೀನಿ ಅಂತ ನಿನ್ನ ಅಂತ ಇಟ್ಕೊಳ್ಳೋಕ್ಕೆ ಅಂತ ಬರ್ತಾನೆ. ಈ ಕಡೆ ಭೂಮಿ ಓಡೋಗ್ತಾಳೆ. ಈ ಕಡೆ ಅಂಜನ ಮತ್ತು ದೇವಯಾನಿ ಇಬ್ಬರು ಸಹ ಮಾತಾಡ್ತಾ ಇರ್ತಾರೆ. ಅಂಜನಿಗೆ ತುಂಬ ಕೋಪ ಬಂದಿರುತ್ತೆ. ಕಾಮ್ ಡೌನ್ ಮಗಳೇ, ಕಾಮ್ ಡೌನ್, ಯಾಕೆ ಇಷ್ಟು ಟೆನ್ಷನ್ ತಗೋತಿದೀಯಾ? ಈ ಆಸ್ತಿಯೆಲ್ಲ ಯಾವತ್ತಿದ್ರೂ ನಮ್ಮದೇ, ಅಜಿತ್ ನಿನ್ನ ಪಾಲಿಗೆ ಸಿಕ್ಕೇ ಸಿಗ್ತಾನೆ. ನಾನು ಅದಕ್ಕೆ ತಾನೇ ಫೇಕ್ ಮನಸ್ವಿನ ಮನೆಗೆ ಕರ್ಕೊಬಂದಿರೋದು. ನೀನು ಟೆನ್ಷನ್ ತಗೋಬೇಡ, ನೀನು ಅಲ್ಲಿವರೆಗೂ ತುಂಬ ಪೇಷನ್ಸಿಂದ ಇರು ಆಯಿತಾ, ಅದಕ್ಕೆ ತಾಳ್ಮೆ ಬೇಕು, ಅಷ್ಟಾದರೂ ನನಗೆ ಉಪಕಾರ ಮಾಡು. ನಿನಗೆ ಯಾವತ್ತಿದ್ರೂ ಅಜಿತ್ ಸಿಕ್ಕೇ ಸಿಗ್ತಾನೆ, ನಮ್ಮ ಗುರಿ ಏನಿದ್ರು ಅಜಿತ್ ಮತ್ತು ಈ ಆಸ್ತಿ ಅಷ್ಟೇ ಆಯಿತಾ ಅಂದಾಗ ಅವಳು ಸಿಟ್ಟು ಮಾಡ್ಕೊಂಡು ಹೋಗಿ ಸೋಫಾ ಮೇಲೆ ಕೂತ್ಕೋತಾಳೆ. ಇನ್ನೊಂದು ಕಡೆ ಸಂಗೀತ ಪಲ್ಲವಿಗೆ ಸೀರೆನ ತಗೋ, ಇದನ್ನ ಉಟ್ಕೋ ಅಂತ ಕೊಡ್ತಾಳೆ. ಇಷ್ಟು ದುಬಾರಿ ಸೀರೆ ನನಗೆ ಯಾಕೆ ಅಮ್ಮಾರೆ ಅಂದಾಗ, ನೀನು ಇವತ್ತು ಎಷ್ಟು ಒಳ್ಳೆ ಕೆಲಸ ಮಾಡಿದ್ಯಾ, ನನ್ನ ಸೊಸೆ ಮನೆಗೆ ನೀನು ಬಂದಿಲ್ಲ ಅಂತಂದಿದ್ರೆ ಇವತ್ತು ಅವಳು ಕಾರ್ಯ ಮಾಡಿದ ಪೂಜೆ ಯಾವುದು ಸಹ ಪೂರ್ಣಗೊಳ್ತಿರ್ಲಿಲ್ಲ, ಅದಕ್ಕೆ ನನಗೆ ತುಂಬ ಖುಷಿಯಾಗಿದೆ, ನಮ್ಮ ಮನೇಲೂ ಒಬ್ಳು ತಗೋ ಅಂತ ಕೊಡೋಕೆ ಬರ್ತಾಳೆ. ಅಲ್ಲ ಅಮ್ಮಾರೇ, ನಮ್ಮ ಮನೇಲೂ ಒಬ್ಳು ಅಂತ ಅಂತೀರಾ, ಭೂಮಿ ನನಗೆ ತಂಗಿ ಇದ್ದಂಗೆ, ನಾನು ಅಕ್ಕನಾಗಿ ಆ ಥರ ಮಾಡಿದ್ದೀನಿ, ಅದೇ ನನ್ನ ಸೌಭಾಗ್ಯ ಅಂತ ಹೇಳ್ತಾ ಇರ್ತಾಳೆ. ಇದೆಲ್ಲ ಬೇಡ ಅಮ್ಮಾರೇ, ಅವಾಗ ನನಗೆ ಸ್ವಾರ್ಥ ಆಗೋದು ಬಿಡ್ತೀನಿ ಅಂತ ಹೇಳ್ತಾ ಇರ್ತಾಳೆ. ಇಲ್ಲ, ನೀನು ಹಬ್ಬಕ್ಕೋಸ್ಕರನಾದರೂ ಈ ಸೀರೆನ ಉಟ್ಕೋಬೇಕು ತಗೋ ಅಂತ ಕೊಡ್ತಾಳೆ. ಆವಾಗ ಎಲ್ಲ ದೇವ್ರ ದಯೆ, ಇವತ್ತು ನೀವು ಪಾನಕ ಮಾಡಿ ಅದರೊಳಗೆ ನಿದ್ದೆ ಮಾತ್ರೆ ಹಾಕಿ ಮಾಡಿದ್ರಿಂದ ಎಲ್ಲ ಸಕ್ಸಸ್ ಆಯಿತು ಅಮ್ಮಾರೇ ಅಂತ ಮಾತಾಡ್ಕೋಬೇಕಾದ್ರೆ ಆ ಕಡೆ ಅಪೇಕ್ಷಾ ಮತ್ತು ರಮಣ್ ಇಬ್ಬರು ಸಹ ಕ್ಲಾಪ್ಸ್ ಹಾಕೊಂಡು ಬರ್ತಾ ಇರ್ತಾರೆ. ಅದನ್ನ ನೋಡಿ ಇಬ್ಬರು ಸಹ ಶಾಕ್ ಆಗಿಬಿಡ್ತಾಳೆ ಒಂದು ಕ್ಷಣ ಸಂಗೀತನೂ ಸಹ ಮತ್ತು ಪಲ್ಲವಿನೂ ಸಹ ಶಾಕ್ ಆಗಿಬಿಡ್ತಾರೆ. ಆವಾಗ ಅಪೇಕ್ಷೆ ಬಂದ್ಬಿಟ್ಟು ಪಲ್ಲವಿ ಕೆನ್ನೆಗೆ ಜೋರಾಗಿ ಹೊಡೆದು ಬಿಡ್ತಾಳೆ. ಆವಾಗ ಅಳ್ತಾ ನಿಂತಿರ್ತಾಳೆ. ಆವಾಗ ಸಂಗೀತ ಹೇಳ್ತಾಳೆ, ಯಾಕಪ್ಪು ನೀನು ಪಲ್ಲವಿಗೆ ಹೊಡೆದೆ ಅಂದಾಗ, ಎಷ್ಟು ಧೈರ್ಯ ಇವಳಿಗೆ ಪಾನಕಕ್ಕೆ ನಿದ್ದೆ ಮಾತ್ರ ಹಾಕಿದ್ದಾಳಲ್ಲ ಅಂತ ರಮಣ್ ಸಹ ಹೇಳ್ತಾ ಇರ್ತಾನೆ. ಅವಾಗ ಹೇಳ್ತಾಳೆ, ಅವಳೆಲ್ಲ ಹಾಕಿದ್ದು ನಾನು ಹಾಕಿದ್ದು, ಅವಳ ಜೊತೆ ನನ್ನ ಜೊತೆ ಅವಳಿದ್ಲು ಅಷ್ಟೇ ಅಂದಾಗ, ನೋಡು ಏನೇ ಆಗಲಿ ನೀನು ಈ ಥರ ಎಲ್ಲ ಎಲ್ಪ್ ಮಾಡಬಾರ್ದಾಯ್ತಾ, ನಿನ್ನನ್ನು ಸಹ ನಾವೆಲ್ಲ ನಂಬಿರ್ತೀವಿ, ಇನ್ಮೇಲೆ ಈ ಥರ ಮಾಡಬೇಡ ಅಂತ ಹೇಳ್ತಿದ್ದಾಗ ಪಲ್ಲವಿ ಸರಿ ಸಾಹೇಬ್ರೆ ಅಂತ ಹೇಳ್ತಾ ಇರ್ತಾಳೆ. ಅವಾಗ ನೋಡು ಏನೇ ಆಗಲಿ ನೀನು ಹೊಡೆದಿದ್ದು ತಪ್ಪು ಅಪ್ಪು, ಕ್ಷಮೆ ಕೇಳು ಪಲ್ಲವಿ ಹತ್ರ, ಅವಳು ದೊಡ್ಡೋಳು ಆಯಿತಾ ಅಂದಾಗ ಅವಳು ಏನು ಮಾಡಿದ್ರು ಸಹ ಕ್ಷಮೆನ ಕೇಳ್ತಾ ಇರಲ್ಲ. ಅಪ್ಪನ ಮೇಲೆ ಪ್ರೀತಿ ಇದ್ದರೆ ನೀನು ಕ್ಷಮೆ ಕೇಳು ಅಪ್ಪು ಅಂತ ತುಂಬ ಸಲ ಹೇಳಿದ್ರು ಸಹ ಅವಳು ಸಿಟ್ಟು ಮಾಡ್ಕೊಂಡು ಹೋಗ್ತಾಳೆ. ಆವಾಗ ಅಪ್ಪು ಅಪ್ಪು ನಿಂತ್ಕೊಂಡ್ರು ಸಹ ನಿಂತ್ಕೊಳ್ಳಲ್ಲ. ಇನ್ನೊಂದು ಕಡೆ ಬಂದು ಸರಿ ಆಯಿತು ಹೋಗಮ್ಮ ಅಂದ್ಬಿಟ್ಟು ಪಲ್ಲವಿನ ಕಳಿಸ್ತಾನೆ. ಅವಾಗ ರಾಮಣ್ಣ ಹೇಳ್ತಾ ಇರ್ತಾನೆ, ನೀನು ಹೇಗೆ ಹೋದೆ ನೀನು ಭೂಮಿ ಮನೆಗೆ, ನಾನು ಹೋಗಬೇಡ ಅಂತ ಹೇಳಿದ್ನಲ್ವ, ಆದರೂ ಸಹ ಆ ಪೂಜೆಗೆ ಹೋದೆಲ್ಲ ಅಂದಾಗ ನನ್ನ ಸೊಸೆ ಏನು ಅಂತ ನಿಮಗೆ ಗೊತ್ತಾಯ್ತಲ್ವ, ಲಾಡ್ಜಲ್ಲಿರೋ ಉದ್ದೇಶಕ್ಕೋಸ್ಕರ ತಾನೇ ನೀವು ಹೋಗಬೇಡ ಅಂತ ಹೇಳಿದ್ದು, ಆದರೆ ಇವಾಗ ಎಲ್ಲ ಶ್ರೀರಾಮನ ದಯದಿಂದ ಎಲ್ಲದೂ ಒಳ್ಳೇದಾಗಿತ್ತಲ್ಲ ರೀ, ಆದರೂ ಸಹ ನಾನು ಮಾಡಿದ್ದು ತಪ್ಪು ಅಂತ ನಿಮಗೆ ಅನಿಸಿದರೆ ನೀವೇನು ಶಿಕ್ಷೆ ಕೊಟ್ಟರು ಸಹ ನಾನು ಅದನ್ನು ಅನುಭವಿಸ್ತೀನಿ ಅಂತ ಈ ಕಡೆ ಸಂಗೀತ ಹೇಳ್ತಿರ್ಬೇಕಾದ್ರೆ ಅವಳ ಗಂಡ ಹೇಳ್ತಾನೆ, ನಿನ್ನಂಥ ಒಳ್ಳೆ ಅತ್ತೆ ಸಿಗೋಕ್ಕೆ ಅವಳು ತುಂಬ ಪುಣ್ಯ ಮಾಡಿದ್ಲು, ಆದರೆ ಅವಳದು ನಿಜ ರೂಪ ಏನು ಅಂತ ಒಂದಲ್ಲ ಒಂದು ದಿನ ಬಯಲಾಗುತ್ತೆ, ಆವಾಗ ತುಂಬ ನಿನಗೆ ಅಯ್ಯೋ ಅಂತ ಅನಿಸುತ್ತೆ ಆಯಿತಾ, ಇಷ್ಟೊಂಥರ ಅಟ್ಯಾಚ್ಮೆಂಟು ಅವಳ ಮೇಲೆ ಇಟ್ಕೋಬೇಡ, ನನಗೆ ಅಯ್ಯೋ ಅಂತ ಅನಿಸುತ್ತೆ ಅಂತ ಹೇಳ್ಬಿಟ್ಟು ಹೋಗ್ತಾನೆ. ಇನ್ನೊಂದು ಕಡೆ ಅಜಿತ ಭೂಮಿನ ಓಡಿಸ್ಕೊಂಡು ಬರ್ತಾ ಇರ್ತಾನೆ. ಹಾಲಿಗೆ ಬಂದಾಗ ಇನ್ನೇನು ಬೀಳ್ತಾಳೆ, ಅವಾಗ ಇಟ್ಕೊಂಡು ಬಿಡ್ತಾನೆ. ಆವಾಗ ಸತ್ಯಣ್ಣ ಮನೆಯವರೆಲ್ಲರೂ ಸಹ, ಶ್ರವಣ್, ದೇವಿಯಾನಿ ಎಲ್ಲರೂ ಸಹ ಹಾಗೆ ಹಾಲಿಗೆ ಬಂದುಬಿಟ್ಟು ಅವರನ್ನೇ ನೋಡ್ತಾ ಇರ್ತಾರೆ. ಅವ್ರು ನೋಡ್ತಾ ಇದ್ದಾರಲ್ಲ ಅಂತ ಇವರಿಬ್ಬರು ನಾಟಕ ಮಾಡ್ತಾರೆ. ಅಯ್ಯೋ ಚಿನ್ನ ಬಿದ್ದುಬಿಡ್ತಿದ್ದೆಲ್ಲ, ನಾನು ಹಿಡ್ಕೊಬಿಟ್ಟೆ ಅಷ್ಟೊತ್ತಿಗೆ, ನೋಡು ನೀನು ಇಲ್ದಲ್ಲೇ ನನಗೆ ತುಂಬ ಬೇಜಾರಾಗಿದೆ ಆಯಿತಾ ಅಂತ ಹೇಳ್ತಾ ಇರ್ತಾನೆ. ನೋಡಿ ಇವತ್ತು ರಾಮನವಮಿ ಹಬ್ಬ ಅಲ್ವಾ, ನಾನು ವ್ರತ ಮಾಡ್ತಿದ್ದೀನಿ, ನನ್ನನ್ನು ಮುಟ್ಟೋಗಿಲ್ಲ ಅಂತ ಹೇಳ್ತಾ ಇರ್ತಾಳೆ. ಅಷ್ಟೇನಾ ಹಂಗಾದ್ರೆ ಇವತ್ತು ವಿರಹ ವೇದನಾ ಅಂತ ಹೇಳ್ತಾ ಇರ್ತಾನೆ. ಹೌದು ಇವತ್ತು ಪೂಜೆ ಏನೂ ಇಲ್ಲ ಸಾಹೇಬ್ರೆ ನಿಮಗೆ ಅಂದಾಗ, ಅಟ್ಲೀಸ್ಟ್ ಒಂದು ಮುತ್ತು ಕೊಡ್ಬೋದಲ್ವಾ ಅಂದಾಗ, ಅದೆಲ್ಲ ಆಗಲ್ಲ, ನಾಳೆವರೆಗೂ ನೀವು ವೆಯ್ಟ್ ಮಾಡಲೇಬೇಕು ಅಂತ ಹೇಳ್ತಾ ಇರ್ತಾಳೆ. ಸರಿ ಆಯಿತು ಬಿಡು, ನಾಳೆವರೆಗೂ ವೆಯ್ಟ್ ಮಾಡ್ತೀನಿ, ನಾಳೆ ಆದಮೇಲೆ ನೀನು ಸಿಕ್ಕೇ ಸಿಗ್ತೀಯ ಅಲ್ವಾ ಅಂದಾಗ, ಸಿಗಲೇಬೇಕು ತಾನೇ, ನಿಮ್ಮಂಥ ಗಂಡನ ಬಿಟ್ಟು ನಾನು ಎಲ್ಲಿ ಹೋಗಲಿ ಅಂತ ಇವಳು ಸಹ ನಾಟಕ ಮಾಡ್ತಾ ಇರ್ತಾಳೆ. ಇಬ್ಬರು ಸಹ ಹಾಗೆ ನಾಟಕ ಮಾಡ್ತಾ ಇರ್ತಾರೆ. ಹೌದು ನಾನಿಲ್ಲ ಅಂತ ನೀವು ಎಷ್ಟು ಸೊರಗೋಗಿದ್ದೀರಾ ಅಂದಾಗ, ಹೌದು ನನಗೆ ನೀನು ಇಲ್ಲ ಅಂತ ತುಂಬ ಬೇಜಾರಾಗಿತ್ತು ಆಯಿತಾ, 24x7 ನಿಂದೇ ಕನಸು ನನಗೆ ಅಂತ ಈ ಕಡೆ ಅಜಿತ್ ಹೇಳ್ತಿರುವಾಗ ಭೂಮಿ ಹೇಳ್ತಾಳೆ, ಇನ್ನೇನು ಸಾಹೇಬ್ರೆ, ಬೆಳಗ್ಗೆ ಎಲ್ಲ ನೀವು ಪೊಲೀಸ್ ಸ್ಟೇಷನಲ್ಲಿ ಕೆಲಸ ಮಾಡಿದರೆ ನೈಟೆಲ್ಲ ನೀವು ನಮ್ಮನೆ ಹತ್ರ ಬಂದು ಕೆಲಸ ಮಾಡ್ತಾಯಿದ್ರಿ ಅಂತ ಹೇಳ್ಬೇಕಾದ್ರೆ ದೇವಿಯೇ ಎಲ್ಲರೂ ಸಹ ಒಂದು ಕ್ಷಣ ಶಾಕಾಗಿ ಹಾಗೆ ನೋಡ್ತಾ ಇರ್ತಾರೆ. ಅವಾಗ ಭೂಮಿ ಹೇಳ್ತಾಳೆ, ನನ್ನ ಜೀವಕ್ಕೆ ಸೇಫ್ ಇಲ್ಲ ಅಂತ ಇಡೀ ರಾತ್ರಿ ನನ್ನ ಜೀವಕ್ಕೆ ಕಾವಲಾಗಿ ನಿಂತಿರೋರು ನಿಮ್ಮನ್ನು ನಾನು ಹೇಗೆ ಮರಲಿ ಸಾಹೇಬ್ರೆ ಅಂತ ಖುಷಿಯಿಂದ ಹೇಳ್ತಾ ಇರ್ತಾಳೆ. ಆವಾಗ ಅಂಜನ ಹೇಳ್ತಾಳೆ, ಏನು ನಿಮ್ಮನೆ ಮುಂದೆ ಇದ್ನ ಇವನು ಅಂತ ಹೇಳ್ಬೇಕಾದ್ರೆ, ಮನೆ ಮುಂದೆ ಇರಲಿಲ್ಲ, ಒಂದೇ ರೂಮಲ್ಲಿ ನಾವು ಒಳಗಡೆ ಇದ್ವಿ ಅಂತ ಅಜಿತ್ ಹೇಳ್ಬೇಕಾದ್ರೆ ಅಪ್ಪು ಹೇಳ್ತಾಳೆ, ಏನು ಆ ಚಿಕ್ಕ ಮನೇಲಿ ಇದೆಯಾ ನೀನು ಅಂದಾಗ, ಅಶ್ವಿನಿ ಹೇಳ್ತಾಳೆ, ಏನು ಅಷ್ಟು ಚಿಕ್ಕ ಮನೇಲಿ ನೀವಿದ್ರ ಅಂದಾಗ ಒಂದು ಕ್ಷಣ ದೇವಿಯನ್ನು ಶಾಕ್ ಆಗಿಬಿಡ್ತಾಳೆ. ಆವಾಗ ಅಜಿತ್ ಶಾಕ್ ಆಗಿಬಿಡ್ತಾನೆ, ಏನು ಏನಂದೇ ನಿನಗೆ ಹೆಂಗೆ ಗೊತ್ತು ಅದು ಚಿಕ್ಕ ಮನೆ ಅಂತ ಅಂದಾಗ ಒಂದು ಕ್ಷಣ ಅವಳು ಸಹ ಶಾಕ್ ಆಗಿಬಿಟ್ಟು, ಇಲ್ಲ ಇಲ್ಲ ಎಲ್ಲರೂ ಹೇಳ್ತಾ ಇದ್ರಲ್ಲ ಅದಕ್ಕಂದೆ, ಹಾಗೆ ದೇವ್ಯಾನಿ ಮೇಡಮ್ ಒಂದಿನ ಹೇಳಿದರು ಹಾಗೆ ಅಂದ್ಬಿಟ್ಟು ಹಾಗೆ ಮಾತನ್ನ ಮುಂದುವರಿಸ್ತಾಳೆ. ಆವಾಗ ಸತ್ಯಣ್ಣ ಹೇಳ್ತಾನೆ, ಚಿಕ್ಕ ಮನೆ ಆದ್ರೇನು ಮನಸ್ಸು ದೊಡ್ಡದಾಗಿರ್ಬೇಕು ಅಷ್ಟೇನೆ, ಇಬ್ಬರು ಜೊತೆಗೆ ಇದ್ರು ಅಂತ ಸತ್ಯಣ್ಣ ಹೇಳ್ತಾ ಇರ್ತಾನೆ. ಅಲ್ವಾ ಸಂಗೀತಮ್ಮ, ಇವರಿಬ್ರದ್ದು ಏನೋ ಪರ್ಸ್ನಲ್ ಇರುತ್ತೆ, ಅದನ್ನೆಲ್ಲ ನಾವು ಕೇಳಬಾರ್ದು ಅಂದಾಗ ಸಂಗೀತನೂ ಸಹ ಹೌದೌದು ಅದೆಲ್ಲ ಬೇಡ ಆಯಿತಾ ಅಂತ ಹೇಳ್ತಾ ಇರ್ತಾಳೆ. ಆವಾಗ ಭೂಮಿ ಹೇಳ್ತಾಳೆ, ನೋಡೂರಿ ನಿಮಗೆ ಕೆಲಸ ಇರುತ್ತೆ, ನೀವೇನಾದರೂ ಕೆಲಸ ಇದ್ದರೆ ಮಾಡೋಗಿ, ನಾನು ಅತ್ತೆಗೆ ಹೆಲ್ಪ್ ಮಾಡ್ತೀನಿ, ಇವತ್ತು ಹಬ್ಬ ಬೇರೆ ಅಂತ ಹೇಳ್ತಾ ಇರ್ತಾಳೆ. ಆವಾಗ ಸಂಗೀತ ಓಡ್ ಬಂದುಬಿಟ್ಟು, ನೋಡಮ್ಮ ನೀನೇನು ಹೆಲ್ಪ್ ಮಾಡೋದು ಬೇಡ, ನನಗೆ ನಿನ್ನ ಹೆಲ್ಪ್ ಬೇಡೇ ಬೇಡ, ನನ್ನ ಮಗನ ಜೊತೆ ಈ ಥರ ಇದೆಯಲ್ಲ ಹಾಗೆ ಖುಷಿಯಾಗಿದ್ಬಿಟ್ರೆ ನನಗೆ ಅದೇ ದೊಡ್ಡ ಹೆಲ್ಪು ಅಂತ ಹೇಳ್ತಾ ಇರ್ತಾಳೆ. ಆವಾಗ ಅಮ್ಮ ನಿನ್ನಂಥ ಅಮ್ಮ ಸಿಗೋಕ್ಕೆ ಎಷ್ಟು ಪುಣ್ಯ ಮಾಡಿದ್ದೆ, ಲವ್ you ಅಮ್ಮ ಅಂತ ಹಣೆಗೆ ಮುತ್ತಿಡ್ತಾನೆ. ಲವ್ you to ಮಗನೇ ಅಂತ ಸಂಗೀತನೂ ಸಹ ಹೇಳ್ತಾ ಇರ್ತಾಳೆ. ಆವಾಗ ಸರಿ ಸರಿ ಆಯಿತು ಚಿನ್ನ, ನೀನೇನು ತಲೆ ಕೆಡಿಸ್ಕೋಬೇಡ, ಇವತ್ತು ಹೋಗಿ ನೀನು ಅಮ್ಮನಿಗೆ ಹೆಲ್ಪ್ ಮಾಡು ಆಯಿತಾ, ಆಮೇಲೆ ನೋಡೋಣ ಸಿಗೋಣ ಆಯಿತಾ, ಆಮೇಲೆ ಇದ್ದೇ ಇರುತ್ತಲ್ವ ಸರಸ ಸಲ್ಲಪ್ಪ ಅಂತ ಈ ಕಡೆ ಹೇಳ್ತಾರೆ.
ಅವಾಗ
ಅಂಜನ ಹೇಳ್ತಾಳೆ, ಅಯ್ಯೋ ಅತ್ತೆ ನೀವು ಈ ಥರ ಅವಳನ್ನ ವಹಿಸ್ಕೊಂಡು ಮಾತಾಡಿರೋದಕ್ಕೆ ಈ ಥರ ಮಾಡೋದಕ್ಕೆ ಸಹ ಅವಳು ತಲೆ ಮೇಲೆ ನಿಮ್ಗೆ ಕೂತ್ಕೋತಾಳೆ, ಇದನ್ನೇ ಸಹ ಹಾಲನ್ನೇ ಸಹ ಬೆಡ್ರೂಮ್ ಮಾಡ್ಕೋತಾಳೆ ಅಂತ ಹೇಳ್ತಾ ಇರ್ತಾಳೆ. ಆವಾಗ ಅಜಿತ್ ಹೇಳ್ತಾ ಇರ್ತಾನೆ, ಎಲ್ಲೋ ಸುಟ್ಟಿರೋ ವಾಸನೆ ಬರ್ತಾ ಇದೆ ಅಂದ್ಬಿಟ್ಟು ಅಂಜನ ಕಡೆ ಬೆರಳು ಮಾಡಿ ತೋರಿಸ್ತಾ ಇರ್ತಾನೆ. ಆವಾಗ ಸಂಗೀತ ಸುಮ್ಮನಿರೋ ಸುಮ್ಮನಿರೋ ಅಂತ ಹೇಳ್ತಾ ಇರ್ತಾಳೆ. ಆಯ್ತು ಚಿನ್ನ ಹೋಗು ನೀನು ಹೆಲ್ಪ್ ಮಾಡು ಅಂದಾಗ ಸರಿ ಆಯಿತು ಅಂತ ಕಿಚನ್ಗೆ ಅಂತ ಭೂಮಿ ಹೋಗ್ತಾ ಇರಬೇಕಾದ್ರೆ ಅಜ್ಜಿನ ನೆನಪಿಸ್ಕೊಬಿಟ್ಟು ಹಾಗೆ ನಿಂತ್ಕೋತಾಳೆ. ನೀನು ಕಿಚನ್ಗೆ ಹೋಗಬೇಡ ಅಂತ ಅಜ್ಜಿ ಅವಾಗ ಬೈದಿರೋ ಮಾತನ್ನೆಲ್ಲ ನೆನಪಿಸ್ಕೋತಾ ಇರ್ತಾಳೆ. ಅವಾಗ ಅಜಿತ್ ಹೇಳ್ತಾನೆ, ಯಾಕೆ ಚಿನ್ನ ನೀನು ಬೇಜಾರು ಮಾಡ್ಕೋತೀಯ, ಅಜ್ಜಿ ನಿಮ್ಮ ಮನೆ ಹತ್ರ ಬಂದು ಕ್ಷಮೆ ಕೇಳಿ ಆಯ್ತಲ್ಲ ಮತ್ತೆ ಹೋಗು ಅಂದಾಗ ಅಜ್ಜಿ ಹೇಳ್ತಾಳೆ, ನೋಡು ಅಜಿತ್ ನೀನು ಅದನ್ನೇ ಸಹ ಮತ್ತೆ ಮತ್ತೆ ನನಗೆ ಹೇಳ್ಬೇಡ, ಅವಳನ್ನ ನನಗೆ ಕ್ಷಮೆ ಕೇಳಿದ್ದು ನಿಜ, ಆದರೆ ನೀನು ಅದನ್ನೇ ನನಗೆ ರಿಪೀಟ್ ಹೇಳ್ಬೇಡ ಅಂದಾಗ, ಅಯ್ಯೋ ನನ್ನ ಮುದ್ದಿನ ಅಜ್ಜಿ ನೀವು ಯಾಕೆ ಬೇಜಾರು ಮಾಡ್ಕೋತೀರ ಅಜ್ಜಿ, ನಿಮ್ಮನ್ನು ನಾನು ಹೊಗಳ್ತಾ ಇದ್ದೀನಿ ಅಜ್ಜಿ, ಬೈತಾ ಇಲ್ಲ ಆಯಿತಾ, ನೀವು ಎಷ್ಟು ಒಳ್ಳೆಯವರು, ನಿಮ್ಮದು ಎಷ್ಟು ಸ್ವಾಭಿಮಾನ, ಯಾರ ಮನಸ್ಸಿಗೂ ಸಹ ನೀವು ಇವತ್ತರೆಗೂ ನೋವು ಮಾಡಿಲ್ಲ, ಅದನ್ನು ಅರ್ಥ ಮಾಡಿಕೊಂಡು ನೀವೇ ಸ್ವತಃ ಹೋಗಿ ಸಾರಿ ಕೇಳಿದ್ರಲ್ಲ, ಅದು ನನಗೆ ತುಂಬ ಖುಷಿ ಆಗ್ತಿದೆ ಅಜ್ಜಿ, ಮತ್ತೆ ನಮ್ಮ ಅಜ್ಜಿ ನನಗೆ ಸಿಕ್ಬಿಟ್ರಲ್ಲ ಅಂತ ತುಂಬ ಹೆಮ್ಮೆಯಿಂದ ಹೇಳ್ಕೊತಿದ್ದೀನಿ ಅಂದಾಗ ಅಜ್ಜಿ ಪ್ಲೀಸ್ ಅಜ್ಜಿ ಭೂಮಿನ ಕಳಿಸು ಅಜ್ಜಿ ಕಿಚನ್ಗೆ ಅಂತ ಹೇಳ್ತಾ ಇರ್ತಾನೆ. ಏನು ಮಾತಾಡ್ದಾನೆ ಹಾಗೆ ಹೋಗಿ ಸೋಫಾ ಮೇಲೆ ಅಜ್ಜಿ ಕುತ್ಕೊಬಿಡ್ತಾರೆ. ಅವಾಗ ನೋಡು ಭೂಮಿ, ನಾವು ತುಂಬ ಟೀನೆಲ್ಲ ಮಿಸ್ ಮಾಡ್ಕೊಂಡಿದ್ದೀವಿ, ಖಡಕ್ ಟೀನ ನೀನು ಹೋಗ್ಬಿಟ್ಟು ನಾನು ಸಹ ಮಿಸ್ ಮಾಡ್ಕೊಂಡಿದ್ದೀನಿ, ಟೀ ಮಾಡ್ಕೊಬಾ ಎಲ್ಲರಿಗೂ ಅಂದಾಗ ಸಂಗೀತ ಕರ್ಕೊಂಡು ಕಿಚನ್ಗೆ ಹೋಗ್ತಾಳೆ. ಎಲ್ಲರೂ ಸಹ ಎದ್ದೋಕೆ ಹೋಗ್ತಾ ಇರ್ತಾರೆ. ಆವಾಗ ಅಜಿತ್ ಮಾತ್ರ ಯಾರನ್ನೂ ಬಿಡಲ್ಲ, ನೋಡಿ ಎಲ್ಲರೂ ಸಹ ಭೂಮಿ ಟೀನ ಮಿಸ್ ಮಾಡ್ಕೊಂಡಿದ್ದೀರಾ, ನೀವು ಇವತ್ತು ಕುಡಿಲೇಬೇಕು, ಎಲ್ಲರೂ ಕೂತ್ಕೊಳ್ಳಿ ಕೂತ್ಕೊಳ್ಳಿ ಅಂತ ಅಜ್ಜಿನೂ ಕೂರಿಸ್ತಾನೆ. ಅವಾಗ ಶ್ರವಣ್ ಹೋಗ್ತಾ ಇರ್ತಾನೆ. ಸತ್ಯಣ್ಣನ ಕೂಗಿದಾಗ ಸತ್ಯಣ್ಣ ಬನ್ನಿ ಸಾಹೇಬ್ರೆ, ಶ್ರವಣ್ ಸಾಹೇಬ್ರೆ ನೀವು ಹೋಗಬೇಡಿ ಅಂತ ಕರೆದು ಕೂರಿಸ್ಕೊತಾನೆ. ಅಪ್ಪನ ಎಲ್ಲರೂ ಸಹ ಕೂರಿಸ್ಕೊತಾನೆ. ಆವಾಗ ದೇವಿಯ ಹತ್ರ ಹೋಗ್ಬಿಟ್ಟು ಟೀ ಕುಡಿಬೇಕು ನೀವು ಅತ್ತೆ ಅಂದಾಗ ನಾನು ಅಷ್ಟೇ ಭೂಮಿ ಮಾಡೋ ಖಡಕ್ ಟೀನ ಮಿಸ್ ಮಾಡ್ಕೊಂಡೆ, ಖಂಡಿತ ಕುಡಿತೀನಿ ಅಂದಾಗ ಅಂಜನಾ ನೀನು ಕುಡಿಯಲ್ಲಲ್ವಾ ಟೀ ಕ್ಯಾನ್ಸಲ್ ಭೂಮಿ ಅಂದಾಗ ಇಲ್ಲ ಇಲ್ಲ ಅಂಜನೂ ಕುಡಿತಾಳೆ ಆಯಿತಾ ಅಂದ್ಬಿಟ್ಟು ಮಾಮ್ ಅಂತ ಇರ್ತಾಳೆ. ಇಲ್ಲ ಇಲ್ಲ ಇವತ್ತು ಕುಡಿತಾಳೆ ಆಯಿತಾ ಅಂದ್ಬಿಟ್ಟು ಎಲ್ಲರೂ ಸಹ ಕೂತಿರ್ತಾರೆ. ಅವಾಗ ಭೂಮಿ ಟೀ ಮಾಡ್ಕೊಂಡು ತೊಗೊಬರ್ತಾಳೆ. ಆಹಾ ಘಮ ಘಮ ಅಂತ ಇದೆ ಅಂದಾಗ ಇಷ್ಟು ಒಂದು ಟೀಗೆ ಇಷ್ಟೊಂಥರ ಎಲ್ಲ ಸ್ಕೋಪ್ ಬೇಕಂತ ಶ್ರವಣ್ ಹೇಳ್ತಾ ಇರ್ತಾನೆ. ಆವಾಗ ಒಂದು ಕ್ಷಣ ಸಿಟ್ಟು ಮಾಡ್ಕೋತಾ ಇರ್ತಾನೆ. ಆವಾಗ ಸಂಗೀತ ಅಂದರೆ ಒಂದು ವಾರದಿಂದ ಭೂಮಿ ಇರಲಿಲ್ವಲ್ಲ ಅದಕ್ಕೆ ಆ ಥರ ಅಂತ ಇದ್ದಾನೆ, ಸುಮ್ಮನಿರೋ ಶ್ರವಣ ಅಂತ ಹಾಗೆ ಸುಮ್ಮ ಮಾಡಿಬಿಡ್ತಾನೆ. ಎಲ್ಲರೂ ಸಹ ಟೀ ತೊಗೋತಾ ಇರ್ತಾರೆ, ಅಜ್ಜಿ ತೊಗೊಳ್ಳಲ್ಲ. ಆವಾಗ ಇಷ್ಟು ಟೈಮ್ ವೇಸ್ಟ್ ಮಾಡಿದ್ದು ಟೀಗೋಸ್ಕರ ತಾನೇ, ಕುಡೀರಿ ಅಜ್ಜಿ ಅಂತ ಅಜ್ಜಿಗೂ ಸಹ ಟೀನ ಕೊಡ್ತಾ ಇರ್ತಾನೆ. ಹಾಗೆ ಭೂಮಿ ಮಾವನಿಗೆ ಎಲ್ಲರಿಗೂ ಸಹ ಟೀ ಕೊಡ್ತಾ ಇರ್ತಾಳೆ. ಆವಾಗ ಸರ ನೋಡ್ಬಿಡ್ತಾಳೆ. ದೇವಯಾನಿ ಅಶ್ವಿನಿ ಕತ್ತಲ್ಲಿ ಸರ ನೋಡ್ಬಿಟ್ಟು ಒಂದು ಕ್ಷಣ ಶಾಕ್ ಆಗಿಬಿಡ್ತಾಳೆ. ಅಯ್ಯೋ, ಏನಾದರೂ ಪೆಂಡೆಂಟ್ನ ನೋಡಿಬಿಟ್ರೆ ಭೂಮಿ ಏನು ಅನ್ಕೋಬಿಟ್ಟು, ನಾನೇ ಕೊಡು ಕೊಡ್ತೀನಿ ಟೀನ, ನೀನು ಎಷ್ಟು ಅಂತ ಕೆಲಸ ಮಾಡ್ತೀಯ ಅಂದ್ಬಿಟ್ಟು ಅವಳೇ ಕೊಡ್ತಾ ಬರ್ತಾಳೆ.
ಅಂತ.
ಎಲ್ಲರಿಗೂ ಶ್ರವಣ್ಗೆ ಎಲ್ಲರಿಗೂ ಟೀ ಕೊಟ್ಬಿಟ್ಟು ಆ ಪೆಂಡೆಂಟ್ನ ಒಳಕ್ಕೆ ಹಾಕು ಅಂತ ಹೇಳ್ತಾ ಇರ್ತಾಳೆ. ಅವಾಗ ಸರಿ ಆಯಿತು ಅಂದ್ಬಿಟ್ಟು ಎಲ್ಲರೂ ಸಹ ಖುಷಿಯಿಂದ ಟೀನ ಕುಡಿತಾ ಇರ್ತಾರೆ. ಅವಾಗ ಭೂಮಿ ಹೇಳ್ತಾಳೆ, ಅಪೇಕ್ಷೆ ಅವ್ರು ಎಲ್ಲಿ ಅಂತ ಅಂದಾಗ ಅಲ್ಲಿ ಮೇಲಿದ್ದಾಳೆ ಅಂತ ಹೇಳ್ತಾಳೆ. ಅವಾಗ ಅಪೇಕ್ಷೆನ ಹತ್ರ ಭೂಮಿ ಟೀ ಹಿಡ್ಕೊಂಡ್ ಬರ್ತಾಳೆ. ಮೇಡಮ್ ಟೀ ತೊಗೊಳ್ಳಿ ಅಂದಾಗ, ನನಗೆ ಯಾಕೆ ತಂದೆ, ನನಗೆ ಬೇಡ ಅಂತ ಬೈತಾ ಇರ್ತಾಳೆ. ಅಲ್ಲ ಮೇಡಮ್, ಕೋಪದ ಕೈಗೆ ಬುದ್ಧಿ ಕೊಟ್ಬಿಟ್ಟು ನೀವು ಪಲ್ಲವಿ ಅಕ್ಕಂಗೆ ಯಾಕೆ ಹೊಡೆದ್ರಿ ಅಂದಾಗ, ಓಹೋ ನಿಮ್ಮ ಅತ್ತೆ ಎಲ್ಲನೂ ನಿಮಗೆ ಊದ್ಬಿಟ್ರ ಆಲ್ರೆಡಿಯಾ, ಇವತ್ತು ಪಲ್ಲವಿಗೆ ಹೊಡೆದಿದ್ದೀನಿ ನಾಳೆ ನಿನಗೂ ಹೊಡಿತೀನಿ ಅಂದಾಗ, ಅಂಥ ಸಂದರ್ಭ ಬರಲ್ಲ ಬಿಡಿ, ನನಗೆ ಯಾಕೆ ಕೊಡ್ತೀರಾ, ನನಗೆ ಹೊಡೆದ್ರೆ ನಿಮಗೆ ಊಟ ಮಾಡೋಕ್ಕೆ ಕೈಯೇ ಇರಲ್ಲ ಆಯಿತಾ ಅಂತ ಹೇಳ್ತಾ ಇರ್ತಾಳೆ.
ಓಹೋ.
ಒಂದು ಕ್ಷಣ ಶಾಕಾಗಿ ಹಾಗೆ ಅಪೇಕ್ಷೆ ನಿಂತ್ಕೊಬಿಡ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತಿದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. Thank you.